ಇಜ್ತೆಮಾದಲ್ಲಿ ಮುಸ್ಲಿಂ ಬಾಂಧವರಿಂದ ಪ್ರಾರ್ಥನೆ. ಇನ್ನು ಇಜ್ತೆಮಾದಲ್ಲಿ ನಮಾಜ್ ಬಗ್ಗೆ ಜನರಲ್ಲಿ ತಿಳುವಳಿಕೆ ಹೇಳುವುದು, ಒಳ್ಳೆಯ ಗುಣಗಳು ಬೆಳೆಸಿಕೊಳ್ಳಬೇಕು ಅಂತ ಇಜ್ತೆಮಾದ ಉದ್ದೇಶವಾಗಿದೆ. ಇನ್ನು ಇಜ್ತೆಮಾದಲ್ಲಿ ಸಾಮೂಹಿಕ ವಿವಾಹಗಳು ನಡೆದವು. ಇಜ್ತೆಮಾದಲ್ಲಿ ಭಾಗವಹಿಸಿದ್ದ ಮುಸ್ಲಿಂ ಬಾಂಧವರಿಗೆ ಊಟದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ Chikkaballapur ಜಿಲ್ಲೆಯ ಶಿಡ್ಲಘಟ್ಟ ನಗರದ ನಿವಾಸಿಗಳಾದ ಜಿ ಮೌಲಾ, ಅಸ್ಲಾಂ ಪಾಷಾ, ಅಲ್ಲಾಉದ್ದೀನ್ ಪಾಷಾ, ನವಾಜ್ ಜಬಿ ಮತ್ತಿತರರು ಇದ್ದರು. ವರದಿ ಸಲ್ಮಾನ್ ಪಾಷಾ, Nandi TV, Chikkaballapur.
ज़िंदगी कैसी ज़िंदगी अल्लाह अल्लाह। फरमाते हैं कि दुनिया से गए चराग में तेल तक नहीं है। अल्लाह, दुनिया से गए तो चराग में तेल तक। मेरी उम्मत जहन्नम से बचकर जन्नत में जाने वाली बन जाए। सोच कर देखे कि हुजूर का क्या बचपन तर्ज था, हुजूर का क्या घर था, ताइफ की जख्मी किया, पिंडियों को मारा, गुर्दों पर मारा,
ಸಲಾಮ್ ಅಲೈಕುಮ್. ಈ ದಿನ Chikkaballapur ದಲ್ಲಿ ಜಮಾಯತ್ ಇಜ್ತೆಮಾ ಸಾವಿರಾರು ಜನ, ಸಾವಿರಾರು ಜನ ಅಂದರೆ ಲಕ್ಷಾಂತರ ಜನರು ಸೇರಿದ್ರು. ಜನರ ಲೆಕ್ಕ ಹಾಕಕ್ಕಾಗಿಲ್ಲ. ದೇವ್ರ ದಯೆಯಿಂದ ಇಜ್ತೆಮಾ ಬಹಳ ಚೆನ್ನಾಗಾಗಿದೆ. Chikkaballapur ಜಿಲ್ಲೆಯಿಂದ, Kolar ಜಿಲ್ಲೆಯಿಂದ ಹಾಗೂ ಬೇರೆ ಬೇರೆ ತಾಲೂಕುಗಳಿಂದ, Bagepalli ಯಿಂದ ಎಲ್ಲ ಕಡೆ ಬಂದಿದ್ದಾರೆ. ಅವರೆಲ್ಲರಿಗೂ ದೇವ್ರು ಚೆನ್ನಾಗಿ ಮಾಡಲಿ. ಇನ್ನೊಂದು ದೇವ್ರ ಕೃಪೆಗೆ ನಾವೆಲ್ಲರೂ ಈ ದಿನ ಇಲ್ಲಿ ಸೇರಿದ್ದೀವಿ. ದೇವರೆಲ್ಲರಿಗೂ ನಮಾಜು, ರೋಜಾ, ಜಕಾತ್ ಇದ್ರ ಬಗ್ಗೆ ತಿಳುವಳಿಕೆ ಮಾಡಿಕೊಟ್ಟಿದ್ದಾರೆ ಹಜರತ್ಗಳು. ಮುಂದಿನ ದಿನಗಳಲ್ಲಿ ಎಲ್ಲ ಇಜ್ತೆಮಾ ಆದರೂ ನಾವೆಲ್ಲ ಸೇರಿ ಒಂದಾಗಿ ಒಗ್ಗಟ್ಟಾಗಿ ಕೆಲಸವನ್ನು ಮಾಡೋಣ ಅಂತ ಯೋಚನೆ ಮಾಡಿ ಎಲ್ಲ ಬಂದಿರುವ ಮುಸ್ಲಿಂ ಬಾಂಧವರಿಗೆ ನನ್ನಿಂದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.